ಫಲಿತಾಂಶ ಏನಿದೆ ಇವತ್ತು ಎಲ್ಲರ ಒಂದು ಸಹಮತಗಳು, ಎಲ್ಲರ ಒಂದು ಪರಸ್ಪರ ವಿಶ್ವಾಸದಲ್ಲಿ ಕೆಲಸ ಮಾಡಬೇಕು. ಇಲ್ಲಿ ಯಾವುದೇ ರೀತಿಯ ಇವತ್ತಿನ ಒಂದು ಫಲಿತಾಂಶದ ಆಧಾರದ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದಾಗಲಿ ಇಲ್ಲ ನಮ್ಮ ಸ್ವಾರ್ಥದ ರಾಜಕಾರಣ ಮಾಡೋದಕ್ಕಾಗಲಿ ಯಾರೂ ಸಹ ಕೈ ಹಾಕ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್ ಸಿದ್ ಸರ್ siddaramaiah press meet ಮಾಡಿ ಹೇಳ್ತಾ ಇದ್ರು, ಇಪ್ಪತ್ತೈದು ವರ್ಷದಿಂದ ರಿಪಬ್ಲಿಕ್ ಆಫ್ Hassan ಮಾಡ್ಕೊಂಡಿದ್ರು, ಯಾಕೆ Hassan ಸೋತ್ರು ಅನ್ನೋ ಕ್ವಶನ್ ಮಾಡಿ.
ನೋಡಿ, Hassan ಸೋಲ್ಲಿಕ್ಕೆ ಕಾರಣ ಬೇರೆ ಬೇರೆ ವಿಷಯಗಳಿದೆ. ಅದು ಕಾಂಗ್ರೆಸ್ನ ಗೆಲುವಲ್ಲ, ಅದು ಹಾಸನದಲ್ಲಿ ಗೆದ್ದಿರತಕ್ಕಂಥದ್ದು ಕಾಂಗ್ರೆಸ್ನ ಗೆಲುವಲ್ಲ. ಅದು ಅವ್ರು ಇದೊಂದು ಚುನಾವಣೆಯ ಫಲಿತಾಂಶ ಏನಿದೆ, ಫಲಿತಾಂಶ ಅವರು ಕಾಂಗ್ರೆಸ್ನ ಅಭ್ಯರ್ಥಿ ಚುನಾವಣಾ ಫಲಿತಾಂಶದ ಘೋಷಣೆ ನಂತರ ಮೊದಲು ಯಾರ ಮನೆಗೆ ಹೋದ್ರು? ಕಾಂಗ್ರೆಸ್ ನಾಯಕರ ಮನೆಗೆ ಹೋದ್ರು, ಯಾರ ಮನೆಗೆ ಹೋದ್ರು? ಪೆಂಡ್ರೆ ವೆಂಕಟರ ಮನೆಗೆ ಹೋದ್ರು, ಯಾರ ಮನೆಗೆ ಹೋದ್ರು? ಇದೆಲ್ಲ ಚರ್ಚೆ ಬೇಡ. ಸಿದ್ದರಾಮಯ್ಯನವರು ನಾವು Hassan ಜಿಲ್ಲೆಯನ್ನ ಎಂದೂ ಸಹ ದೇವೇಗೌಡರು ರಾಜಕಾರಣಕ್ಕೆ ಬಂದಂತ ದಿನ ಅರವತ್ತು ವರ್ಷಗಳಾಗಿದೆ, ಎಂದೂ ಸಹ Hassan ಜಿಲ್ಲೆಯ ರಾಜಕಾರಣದಲ್ಲಿ ದಬ್ಬಾಳಿಕೆಯ ರಾಜಕಾರಣ ನಾವು ಮಾಡ್ಲಿಕ್ಕೆ ಹೋಗಿಲ್ಲ ನಮ್ಮ ಕುಟುಂಬದಲ್ಲಿ. ಇದೆಲ್ಲ ಮಧ್ಯದಲ್ಲಿ ಏನೋ ಒಂದು ಸಣ್ಣ ಒಂದು ಘಟನೆಗಳೇನಿದೆ, ಇದು ದೊಡ್ಡ ಮಟ್ಟದಲ್ಲಿ ವಿರೋಧೀಕರಿಸಿರ್ತಕ್ಕಂಥದ್ದೇನೆ ಕಾಲ ಉತ್ತರ ಕೊಡ್ತೇನೆ, ನಾನು ಅದರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಆದ್ರೆ ಒಂದು ಮಾತನ್ನ ಹೇಳ್ತೇನೆ, Hassan ಜಿಲ್ಲೆಯ ಜನತೆಗೂ ನಮಗೂ ಇರ್ತಕ್ಕಂಥ ಬಾಂಧವ್ಯವೇ ಬೇರೆ. ಈ ಚುನಾವಣೆಯಲ್ಲಿ ಕುತಂತ್ರದ ರಾಜಕಾರಣದ ಮುಖಾಂತರ ಕೆಲವು ವ್ಯಕ್ತಿಗಳ ನಡವಳಿಕೆಗಳಿಂದ ಈ ಚುನಾವಣೆಯಲ್ಲಿ ಸೋಲಾಗಿರ್ತಕ್ಕಂಥ ನಲವತ್ತು ಸಾವಿರ ಓಟ್ ಬದಲಾವಣೆ ಏನು ದೊಡ್ಡ ವಿಷಯವೇ. ಇವತ್ತು ಆ ರೀತಿ ಹೋದ್ರೆ ರಿಪಬ್ಲಿಕ್ ಅಂತಕ್ಕಂಥದ್ದು ನೀವು ಕೇಳೋದಾದ್ರೆ, ಇವತ್ತು ಬೆಂಗಳೂರು ಗ್ರಾಮಾಂತರದ ರಿಸಲ್ಟ್ ಇದೆಯಲ್ಲ, ಅದನ್ನ ಹೇಳಿ ಸಿದ್ದರಾಮಯ್ಯವ್ರು ಹೇಳ್ತಕ್ಕಂಥದ್ದು. ಬೆಂಗಳೂರು ಗ್ರಾಮಾಂತರದ ರಿಪಬ್ಲಿಕ್ ಏನಿತ್ತು, ರಾಮನಗರ ಜಿಲ್ಲೆಯ ರಿಪಬ್ಲಿಕ್ ಅಂತಕ್ಕಂಥದ್ದೇನು ಇಟ್ಕೊಂಡಿದ್ರು, ಅದಕ್ಕೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನತೆ ಡಾಕ್ಟರ್ ಮಂಜುನಾಥ್ ಅವರಿಗೆ ಇವತ್ತು ಎರಡು ಲಕ್ಷದ ಅರವತ್ತೈದು ಸಾವಿರಕ್ಕೂ ಹೆಚ್ಚಿನ ಬಹುಮತ ಏನಿದೆ, ಅಲ್ಲಿಯ ರಿಪಬ್ಲಿಕ್ ಆಡಳಿತವನ್ನ ಇವತ್ತು ಕೊನೆಗೊಳಿಸಿದ್ದಾರೆ ಅಂತಕ್ಕಂಥ ಹೇಳಿದ್ರೆ ನಾನು ಮುಖ್ಯಮಂತ್ರಿ ಹೇಳೋದು ಹೇಳಿದ್ರೆ ಒಪ್ಕೋತೇನೆ.
ಅದಕ್ಕೂ ಡಿ ಕೆ ಸುರೇಶ್ ಹೇಳ್ತಾರೆ ತಂತ್ರ ಕುತಂತ್ರ ಮಾಡಿದ್ದಾರೆ ಎರಡು ಪಕ್ಷ.
ಹ್ಮ್ ಏನ್ ಹೇಳ್ತಾರೆ? ಯಾವ ಕುತಂತ್ರ? ಎರಡು ಲಕ್ಷದ ಅರವತ್ತೈದು ಸಾವಿರ ಮತ ಪಡಿಬೇಕಾದ್ರೆ ಕುತಂತ್ರದ ತಗೊಳಕ್ಕಾಗತ್ತಾ? ಪ್ರೀತಿ ವಿಶ್ವಾಸದಲ್ಲಿ ತಗೋಬೇಕು.
ಸರ್, ಈಗ ನಿಮಗೆ ಎನ್ ಡಿ ಎ ನಾಯಕರಿಂದ ಕಾಲ್ ಬಂದಿದೆ ಸರ್, ಡೆಲ್ಲಿಗೆ ಬಂದು ಯಾವಾಗ ಹೋಗ್ತೀರಿ?
ನಾಳೆ ದಿನ ಎನ್ ಡಿ ಎ ಸಭೆ ಕರೆದಿದ್ದಾರೆ, ಬಹುಶಃ ಎಲ್ಲ ಎನ್ ಡಿ ಎ ಪಾರ್ಟ್ನರ್ಗಳ ಸಭೆ ಕರೆದಿದ್ದಾರೆ, ನಾಳೆ ಹೋಗ್ತಾರೆ.
ಸರ್, ಮೋದಿ ಅವರು ಏನ್ ಆ ಅಲೆಯನ್ನು ಸೃಷ್ಟಿಸಿದ್ರು, ಆ ಗೆಲುವು ಸಿಕ್ಕಿಲ್ಲ, ಬಿಜೆಪಿಗೆ ಬಹುಮತ ಬಂದಿಲ್ಲ, ಎನ್ ಡಿ ಎಗೆ ಇನ್ನೂರ ತೊಂಬತ್ತು ಬಂದಿದೆ ಅಂತ siddaramaiah ಹೇಳ್ತಾ ಇದ್ದಾರೆ.
ಇಲ್ಲ, ಒಂದೊಂದು ಒಂದೊಂದು ಬಾರಿ ಒಂದೊಂದು ಬಾರಿ ಕೆಲವು ನಮ್ಮ ನಿರೀಕ್ಷೆಗಳು ತಲುಪಲಿಕ್ಕೆ ಆಗುತ್ತೆ. ಈಗ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ಏನ್ ನೂರ ಇಪ್ಪತ್ತು ಗೆದ್ದು ಬಿಡ್ತೀವಿ ಅಂತ ತಿಳ್ಕೊಂಡಿದ್ರ, ನೂರ ಮೂವತ್ತಾಗಿ ಗೆಲ್ತೀವಿ ಅಂತೇಳಿ ಅವರೇ ಲೆಕ್ಕಾಚಾರ ಮಾಡಿದ್ದು ಎಂಬತ್ತು ಎಂಬತ್ತೈದು ಲೆಕ್ಕಾಚಾರ ಮಾಡಿದ್ರು. ಅವ್ರು ಬರ್ಲಿಕ್ಕೆ ಕಾರಣ ಏನು?
ಬಿಜೆಪಿಯ ಮತ್ತು ಜೆ ಡಿ ಎಸ್ನ ಒಂದು ಪರಸ್ಪರ ನಾವು ಪೈಪೋಟಿ ಮಾಡಿದಂಥದ್ದೇನಿದೆ, ಮೊದಲನೇ ಬಾರಿಗೆ ಹಳೆ ಕರ್ನಾಟಕದ ಜೆ ಡಿ ಎಸ್ನ ಒಂದು ಶಕ್ತಿ ಇದ್ದಂಥ ಜಿಲ್ಲೆ ಜಿಲ್ಲೆಗಳಲ್ಲೂ ಬಿಜೆಪಿ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತ ಪ್ರಯತ್ನ ಪಟ್ಟರು ಕಳೆದ ಚುನಾವಣೆ, ವಿಧಾನಸಭೆ ಚುನಾವಣೆ. ಅದರಿಂದ ಕಾಂಗ್ರೆಸ್ ನೂರ ಮೂವತ್ತಾರು ಗೆದ್ರ ಹೊರತು ಅವರ ಸ್ವಂತ ಶಕ್ತಿ ಮೇಲೆ ನೂರ ಮೂವತ್ತಾರು ಗೆದ್ದಿದ್ದಲ್ಲ ಅವರು. ಬಿಜೆಪಿ ಜೆ ಡಿ ಎಸ್ನ ಹೊಂದಾಣಿಕೆ ಇವತ್ತು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಆಗಿದ್ರೆ ಇವತ್ತು ಅವರೆಲ್ಲ ಅಧಿಕಾರದಲ್ಲಿರೋರು.
ಸರಿ
ಇವತ್ತು ಮೈತ್ರಿ ಸರ್ಕಾರ ಅಧಿಕಾರದಲ್ಲಿದ್ದಾವೆ. ಇಲ್ಲಿ ಎರಡ್ ಸಾವಿರದ ಆರಲ್ಲಿ ನಡೆದಂತ ಸರ್ಕಾರ ತರಬಹುದಾಗಿತ್ತು. ಇದೆಲ್ಲ ಚುನಾವಣೆಯ ಫಲಿತಾಂಶದ ನಂತರ ತೀರ್ಮಾನ ಮಾಡಿ ಬಿಜೆಪಿ ಜೆ ಡಿ ಎಸ್ ಎರಡು ಒಂದಾಗಿ ಹೋಗಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರಿಂದ ಇವತ್ತು ನನ್ನ ನಿರೀಕ್ಷೆ ಇದ್ದಿದ್ದು ಇಪ್ಪತ್ತೈದು ಸ್ಥಾನ, ಇವತ್ತು ನನಗಿದ್ದಿದ್ದು ಇಪ್ಪತ್ತೈದು ಸ್ಥಾನ ನಾವು ಗೆಲ್ತೀವಿ ಅಂತ ಹೇಳಿ. ಅದರಲ್ಲೂ ಸ್ವಲ್ಪ ನಮ್ಮ ಸ್ವಲ್ಪ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಸೋತಿರ್ಬೋದು. ಕಾಂಗ್ರೆಸ್ ಇವತ್ತು ಸಹ ರಿಯಲ್ ಆಗಿ ನಾವು ಹೇಳೋದಾದ್ರೆ ಅವರ ಶಕ್ತಿ ನಾಲ್ಕರಿಂದ ಐದು ಅಷ್ಟೇ. ಇನ್ನು ಉಳಿದಿದ್ದು ನಮ್ಮಿಂದಲೇ ನಮ್ಮ ಆಂತರಿಕವಾದಂತಹ ಒಂದು ಕೆಲವು ಸಮಸ್ಯೆಗಳಿಂದ ಗೆದ್ದಿದ್ದಾರೆ.
ಸರ್, ಈಗ ಜೆ ಡಿ ಎಸ್ ಮೈತ್ರಿ, ಬಿಜೆಪಿ ಮೈತ್ರಿ ಆಡಳಿತ ಕಾಂಗ್ರೆಸ್ಗೆ ಏನ್ ಸಂದೇಶ ಕೊಟ್ಟಿದೆ ಸರ್ ಈ ಫಲಿತಾಂಶ ಮೂಲಕ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಇವರ ಗ್ಯಾರಂಟಿಗಳನ್ನ ಜನ ಮೆಚ್ಚಿಲ್ಲ. ಜನಕ್ಕೆ ಗ್ಯಾರಂಟಿದು ಒಂದು ಭಾಗ, ಬಡವರಿಗೆ ನಾನು ಕೊಡೋದಕ್ಕೆ ನಾನು ವಿರೋಧ ಮಾಡಲ್ಲ. ಆದರೆ ಗ್ಯಾರಂಟಿಗಳ ಜೊತೆಗೆ ರಾಜ್ಯದ ಅಭಿವೃದ್ಧಿ ಅಭಿವೃದ್ಧಿ ಸಂಪೂರ್ಣ ಕುಂಠಿತ ಆಗಿದೆ. ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ ಈ ಸರ್ಕಾರ ಮರೆತೇ ಹೋಗಿದೆ. ಬೆಂಗಳೂರು ನಗರದ್ದೇ ಹೇಳೋದಾದ್ರೆ ಏನ್ ಅಚೀವ್ಮೆಂಟ್ ಇವರದು? ಬ್ರ್ಯಾಂಡ್ ಬೆಂಗಳೂರು ಅಂತಕ್ಕಂಥ ಘೋಷಣೆ ಮಾಡಿದ್ಬಿಟ್ರೆ ಏನ್ ಮಾಡಿದ್ದಾರೆ ಬೆಂಗಳೂರಿನ ಸಮಸ್ಯೆಗಳಿಗೆ ಪರಿಹಾರ? ರೈತರ ಸಮಸ್ಯೆಗಳಿಗೆ ಪರಿಹಾರ ಏನ್ ಕೊಟ್ಟಿದ್ದಾರೆ? ಏನೇನ್ ಪರಿಸ್ಥಿತಿಗಳಿದೆ? ಈಗ ಮುಂದಿನ ದಿನಗಳು ಯಾವ ರೀತಿ ಆಡಳಿತ ನಡೆಸ್ತಾರೆ ನೋಡೋಣ ಈಗ ಕಾದ್ ನೋಡೋಣ.
ಸಂದೇಶ ಸಂದೇಶ ಏನು ಸರ್ ಈಗ ಕಾಂಗ್ರೆಸ್ಗೆ ಸಂದೇಶ ಏನು ಸರ್ ಮೈತ್ರಿಯಿಂದ?
ಸರ್, ಕೊನೆಯದಾಗಿ ಚನ್ನಪಟ್ಟಣ
ಕಾಂಗ್ರೆಸ್ಗೆ ಈ ಒಂದು ವರ್ಷದ ಆಡಳಿತ ಇದೆಯಲ್ಲ, ಇದೇ ರೀತಿ ಆಡಳಿತ ನಡೆಸಿದರೆ ಕಾಂಗ್ರೆಸ್ ಜನರ ಹೃದಯದಿಂದಲೇ ಕಣ್ಮರೆ ಆಗ್ತಕ್ಕಂಥ ದಿನಗಳು ದೂರ ಇಲ್ಲ. ಈ ಚುನಾವಣಾ ಫಲಿತಾಂಶ ಏನಿದೆ, ಈ ಚುನಾವಣಾ ಫಲಿತಾಂಶವನ್ನೇ ನಾವು ವ್ಯಾಖ್ಯಾನ ಮಾಡೋದಾದ್ರೆ ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಧೂಳಿಪಟ.
Okay,
sir, Channapatna by ಎಲೆಕ್ಷನ್ಗೆ ಜೆಡಿಎಸ್ ಅಭ್ಯರ್ಥಿನೇ ಇರ್ತಾರ, ಏನಾಗುತ್ತೆ ಸರ್ ಮುಂದೆ?
ಎನ್ ಡಿ ಎ ಅಭ್ಯರ್ಥಿ ಇರ್ತಾರೆ, ಬಿಜೆಪಿ ಜೆಡಿಎಸ್ N D A ಅಭ್ಯರ್ಥಿ ಇರ್ತಾರೆ.
okay, thank you.
Thank you sir.
Thank you.